ದಕ್ಷಿಣ ಆಫ್ರಿಕಾದಲ್ಲಿ ಹುಟ್ಟಿದವರು ನೆಲ್ಸನ್ ಮಂಡೇಲ. ಇವರನ್ನ ಕರೆಯೋದೇ ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ. ಬದುಕಿನ ಉದ್ದಕ್ಕೂ ಸಮ ಸಮಾಜಕ್ಕಾಗಿ ಹೋರಾಡಿದ ಪುಣ್ಯಾತ್ಮ ಈ ನೆಲ್ಸನ್ ಮಂಡೇಲ. ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿ ವಿರುದ್ಧ ಹೋರಾಡಿ ಕಪ್ಪು ಜನಾಂಗದವರನ್ನ ಮುಖ್ಯ ವಾಹಿನಿಗೆ ತಂದು ನಿಲ್ಲಿಸುವಲ್ಲಿ ಯಶಸ್ವಿಯಾದವರು. ಆದರೆ ಅದರ ಹಿಂದಿದ್ದ ಶ್ರಮ ಇತ್ತಲ್ಲ, ಇದನ್ನ ಕೇವಲ ದಕ್ಷಿಣ ಆಫ್ರಿಕಾವಲ್ಲ, ಇಡೀ ಜಗತ್ತೇ ಮೆಚ್ಚಿಕೊಳ್ಳಬೇಕು. ನೆಲ್ಸನ್ ಮಂಡೇಲ ಹುಟ್ಟಿದಾಗ ಅಲ್ಲಿನ ಪರಿಸ್ಥಿತಿ ಹೇಗಿತ್ತಂದ್ರೆ, ಕಪ್ಪು ಸಮುದಾಯದವರ ನೆರಳು ಬಿದ್ರೂ ಅದು ಮಹಾಪರಾಧ ಅಂತಿದ್ರು ಬಿಳಿಯರು. ಬೆಳಕು ಕೊಡುವ ಸೂರ್ಯ ಚಂದ್ರರು ಒಬ್ಬೊಬ್ಬರೇ ಇರುವಾಗ ಈ ಭೇದ ಯಾಕೆ ಅನ್ನೋದು ಇವರ ಪ್ರಶ್ನೆಯಾಗಿತ್ತು. ಆದರೆ ಇದಕ್ಕೆ ತಕ್ಕುದಾದ ಉತ್ತರ ಮಾತ್ರ ಯಾರಿಂದಲೂ ಸಿಗಲಿಲ್ಲ. ಇದನ್ನ ಖಂಡಿಸಿ ಹೋರಾಟ ಮಾಡಲು ಮುಂದಾದಾಗ ಆಗಿತ್ತು ಘನಘೋರವಾದ ಅಪಮಾನ, ನಿಂದನೆ, ಜೊತೆಗೆ ಜೈಲು ಶಿಕ್ಷೆ. ಇದನ್ನೆಲ್ಲ ಮೆಟ್ಟಿ ನಿಂತರು, ಹೋರಾಟ ಮಾಡಿದ್ರು, ಸಮರ್ಥವಾಗಿ ಎದ್ದು ನಿಂತರು. ಕೇವಲ ಎದ್ದು ನಿಲ್ಲಲಿಲ್ಲ, ದಕ್ಷಿಣ ಆಫ್ರಿಕಾದ ಆಡಳಿತದ ಗದ್ದುಗೆ ಹಿಡಿದ್ರು. ತಮ್ಮನ್ನ ತಿರಸ್ಕಾರ ಮಾಡಿದವರು ಇವರ ಎದುರು ನಿಲ್ಲುವಂತೆ ಬೆಳೆದ್ರು.